ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರಿಂದ ಚುರುಕುಗೊಳಿಸಿರುವ ಮನೆಗಳ್ಳತನದ ತನಿಖೆ. ಶಿರಸಿಯಲ್ಲಿ ನಡೆದಿರುವ ಮೂರು ಮನೆ ಸರಣಿ ಮನೆಗಳ್ಳತನದ ತನಿಖೆ ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ ಹಾಗೂ ಪಿಎಸ್ಐಗಳಾದ ರತ್ನಾಕುರಿ ಮತ್ತು ರಾಜ್ಕುಮಾರ್ ಉಕ್ಕಲಿ ನೇತೃತ್ವದಲ್ಲಿ ಚುರುಕುಗೊಂಡಿದ್ದು, ತನಿಖೆಗೆ ಕಾರವಾರದ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರು ಈಗಾಗಲೇ ಆಗಮಿಸಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.
ಅಲ್ರಿ, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಅವನೇನಿಲ್ಲ ಅಂತ ಹೊರಗಡೆ ಮನೆ ಇಟ್ಟಿಲ್ಲ ಒಂದು. ಇರ್ಲಿ ಇರ್ಲಿ ಬಿಡಿ.
ಚೌಡೇಶ್ವರಿ ಕಾಲೋನಿಯಲ್ಲಿರುವ ಮೂರು ಮನೆಯಲ್ಲಿ ಕಳ್ಳತನವಾಗಿದ್ದು, ನಗದು ಸೇರಿದಂತೆ ಲಕ್ಷಾಂತರ ರೂಪಾಯಿ ಕದ್ದೊಯ್ದಿರುವ ಬಗ್ಗೆ ಪೊಲೀಸರು ತಲಾಶೆ ನಡೆಸುತ್ತಿದ್ದಾರೆ. ಕೆಎಸ್ಆರ್ಟಿಸಿ ನಿವೃತ್ತ ಸಿಬ್ಬಂದಿ ಮಂಜು ಶೇಟ್ ಇವರ ಮನೆ ಮತ್ತು ಇವರ ಬಾಡಿಗೆ ಮನೆ ಹಾಗೂ ಇದೇ ಮನೆಯ ಹತ್ತಿರದಲ್ಲಿರುವ ಜಕ್ರಿಯಾ ಮಿಸ್ಗರ್ ಎಂಬುವರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಮೂರು ಮನೆಯಲ್ಲಿಯೂ ಮನೆಯ ಹಿಂಬಾಗಿಲು ಒಡೆದು ಒಳನುಗ್ಗಿರುವ ಕಳ್ಳರು ಲಕ್ಷಾಂತರ ರೂಪಾಯಿ ಬೆಲೆಯ ಚಿನ್ನಾಭರಣ ಮತ್ತು ನಗದು ಅಪಹರಿಸಿಕೊಂಡು ಹೋಗಿದ್ದಾರೆ. ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ ಮತ್ತು ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ.
ಚಪ್ಪಲ भी नहीं, क्या भी नहीं, गाड़ियाँ भी नहीं।
ನಿಮ್ಮ ಕಾರ್ಗಳಿಗೆ ಹೊಸ ಲುಕ್ ಬೇಕಿದ್ದಲ್ಲಿ, ಅದರ ಕ್ಷಮತೆ ಹಾಗೂ ಸದೃಢತೆ ಹೆಚ್ಚಾಗಬೇಕಿದ್ದಲ್ಲಿ, ಅದು ಕೂಡ ದೀರ್ಘ ಬಾಳಿಕೆ ಬಾಳಬೇಕು ಎಂದಿದ್ದಲ್ಲಿ ಬನ್ನಿ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಗಳಿಸಿರುವ ಅನುಭವಿ ಕೆಲಸಗಾರರನ್ನು ಹೊಂದಿರುವ ಎಂಜಿ ಕಾರ್ ಕೇರ್ಸ್ಗೆ. ನಮ್ಮಲ್ಲಿ seat covers, floor mattings, Android music systems, L E D headlights, three M products, dash camera, live tracking G P S, wiper blade, three sixty view camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಎಂಜಿ ಕಾರ್ ಕೇರ್ಸ್ಗೆ. ಇದು ಕುಮಟಾದ ಹಂದಿಗೋಣದ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಇರುವ ರೆನಾಲ್ಟ್ ಶೋರೂಮ್ ಪಕ್ಕ ಕಾಣಸಿಗುತ್ತೆ.
ಇಷ್ಟೇ ಅಲ್ಲದೆ ಇನ್ನು ನಮ್ಮಲ್ಲಿ four wheeler insurance, battery recharge ಹಾಗೂ ಹೊಸ ಬ್ಯಾಟರಿಗಳು ದೊರೆಯುತ್ತೆ. ಬಜಾಜ್ ಫೈನಾನ್ಸ್ ಇಎಂಐ ಸೌಲಭ್ಯ ಕೂಡ ಲಭ್ಯವಿದೆ ಹಾಗೂ ಎಲ್ಲ ಬ್ರಾಂಡೆಡ್ ಕಾರ್ಗಳ ಆಕ್ಸೆಸರೀಸ್ಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಕೂಡ ಸಿಗುತ್ತೆ. ಉತ್ತಮ ಗುಣಮಟ್ಟದ, ದೀರ್ಘ ಬಾಳಿಕೆ ಬರುವ ಹಾಗೂ ಆಕರ್ಷಕ ಸೇವೆಗಳಿಗಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ seven two zero four nine four three double two ಜೀರೋಗೆ ಈಗಲೇ ಕರೆ ಮಾಡಿ. ಹಾಗೂ ನಮ್ಮಲ್ಲಿ A C gas filling, A C compressor, A C vent cleaning, A C filter replace ಹಾಗೂ ಎಸಿಗೆ ಸಂಬಂಧಿಸಿದ ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನಮ್ಮ mobile number eight one five two zero five eight three six zero. ಈ ಎಲ್ಲ ಸೇವೆಗಳು ನಿಮಗೆ ಕಡಿಮೆ ದರದಲ್ಲಿ ದೊರೆಯುತ್ತೆ. ಇಂದೇ ಭೇಟಿ ಕೊಡಿ ಎಂಜಿ ಕಾರ್ ಕೇರ್ಸ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number seven two zero four nine four three double two zero ಹಾಗೂ eight one five two zero five eight three six zero.